Hi all, welcome back to my YouTube channel Sowmya Healer. ಇವತ್ತಿನ ವಿಷಯ heart attack. ಎಲ್ಲರಿಗೂ ಸಾಮಾನ್ಯವಾಗಿ ಟಿ ವಿಲಾಗ್ಲಿ ನೋಡ್ತಾನೆ ಇರ್ತೀರಾ, ಹೊರಗಡೆ ಕೇಳ್ತಾ ಇರ್ತೀರಾ, ಎಲ್ಲರಿಗೂ ಅದ್ರ ಬಗ್ಗೆ ತುಂಬಾ ಭಯನೂ ಕಾಡ್ತಾ ಇರ್ಬೋದು. heart attack ಆದ್ರೆ ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಅಂತ ಅವ್ರಿಗೆ ಆಗಿರುತ್ತೋ ಬಿಟ್ಟಿರುತ್ತೋ, ಆದ್ರೆ ಆ ಹೊರಗಡೆ ಈ ಸರೌಂಡಿಂಗ್ಸ್ ಅಲ್ಲಿ ಅಥವಾ ನಾವು ಟಿವಿನಲ್ಲಿ ನ್ಯೂಸು ಇದೆಲ್ಲ ಕೇಳೋದ್ರಿಂದ ನಮ್ಗೆ ಏನೋ ಆಗ್ತಾ ಇದೆಯೇನೋ ಅನ್ನೋ ತರ ಫೀಲ್ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತಿನ ದಿನ ನಾನು ಒಂದು ಅದ್ಭುತವಾದ ಏನೋ ಒಂದು ಪಾಯಿಂಟ್ ಹೇಳ್ತೀನಿ, acupressure ಪಾಯಿಂಟ್. ಇದನ್ನ ನೀವೆಲ್ಲರೂ ನೆನ್ಪಿಟ್ಕೊಂಡ್ಲೇಬೇಕು, ನೀವು ಅದನ್ನ ಸೇವ್ ಮಾಡ್ಲೇಬೇಕು. ಯಾಕಂದ್ರೆ ಯಾರಿಗೇ ಆಗಿರ್ಬೋದು, ನೀವು ಹೊರಗಡೆ ಎಲ್ಲೋ ಅಡ್ಡಾಡ್ತಾ ಇರ್ತೀರಾ, unconscious ಆಗಿ ನಿಮ್ಗೇನು ಗೊತ್ತಿಲ್ಲ, ಏನು ಬಿದ್ದಿದ್ದಾರೆ ಅನ್ನೋದು ಗೊತ್ತಿಲ್ಲ, unconscious ಆಗಿ ಬಿದ್ದಿದ್ದಾರೆ ಅಥವಾ ಮೂರ್ಛೆ ತಪ್ಪಿ ಏನಕ್ಕೋ ಗೊತ್ತು ಗೊತ್ತಿಲ್ದಲೇ ಬಿದ್ದಿದ್ದಾರೆ ಅಂತ ಅನ್ಕೊಳ್ಳಿ. ನಾನು ಈಗ ಏನ್ ಪಾಯಿಂಟ್ ಹೇಳ್ತಾ ಇದ್ದೀನಿ, ಆ ಪಾಯಿಂಟ್ನ ಜಸ್ಟ್ ಹೆಬ್ಬೆಟ್ಟಿಂದ ಇಪ್ಪಿಪ್ಪತ್ತು ಸಲ ನೀವು ಪ್ರೆಸ್ ಮಾಡ್ತಾ ಬಂದಂಗೆಲ್ಲ ಅವ್ರು ಎಚ್ಚರ ಆಗ್ತಾ ಹೋಗ್ತಾರೆ. ಅಂದ್ರೆ ಅವರು ಹಾಸ್ಪಿಟ್ಲಿಗೆ ಸೇರ್ಸಕ್ಕೂ ಮುಂಚೆ ನಾವೊಂದು ಪ್ರಿಕಾಷನ್ ಆಗಿ ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ತರ ನಾವು ಟ್ರೈ ಮಾಡ್ಬೋದು. ಇದೊಂದು ಅದ್ಭುತವಾದ ಪಾಯಿಂಟ್, ಇದು ನಾವು ಕಲ್ತಿರೋದು. ಇದನ್ನ ತುಂಬಾ ಜನ ಎಫೆಕ್ಟಿವ್ ಆಗಿ ಯೂಸ್ ಮಾಡಿದರೆ ರಿಸಲ್ಟ್ಸ್ ಕೂಡ ಇದೆ. ಈ heart attack heart attack ಅಂತಾರಲ್ಲ, ಮನೇಲಿ ಈಗ ಹೆಣ್ಮಕ್ಳೇ ಇರ್ತಾರೆ, ಯಾರೋ ದೊಡ್ಡೋರು ಇರ್ತಾರೆ, ಅವ್ರಿಗೇನು ಗೊತ್ತಾಗೋದಿಲ್ಲ, ಸಡನ್ ಆಗಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಂಗಾಗಿ ಇದು ಸಡನ್ ಆಗಿ ನೀವು ಏನಾದ್ರೂ ರಿಲೀಫ್ ಮಾಡ್ಬೇಕು, ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಕ್ಕೂ ಸ್ವಲ್ಪ ಟೈಮ್ ಇದೆ, ಅಷ್ಟ್ರೊಳಗೆ ಏನಾದ್ರೂ ಒಂದ್ ಸ್ವಲ್ಪ ಚಿಕಿತ್ಸೆ ಕೊಡ್ಬೇಕು ಅನ್ನೋ ಆಸೆ ಇದ್ರೆ ಈ ಪಾಯಿಂಟ್ನ ನೀವು ಸೇವ್ ಮಾಡಿಟ್ಕೊಳ್ರಿ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಜಿ ಬಿ ಫಾರ್ಟಿ ಒನ್ ಅಂತ, ಅಂದ್ರೆ ಗಾಲ್ ಬ್ಲಾಡರ್ ಫಾರ್ಟಿ ಒನ್ ಅಂತ ಬರುತ್ತೆ acupressure ಪಾಯಿಂಟು. ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಅದ್ರದ್ದು ಇಮೇಜಸ್ ಬಹಳ ಸಿಗ್ತವೆ ನಿಮ್ಗೆ. ಇಲ್ಲ ನಾನು ಇಲ್ಲಿ ಮೇಲ್ಗಡೆ ಹಾಕ್ತಾ ಇದೀನಲ್ಲ, ಆ ಪಾಯಿಂಟ್ನ ಎರಡೂ ಕಾಲಲ್ಲೂ ಇಪ್ಪಿಪ್ಪತ್ತು ಸಲ ಪ್ರೆಸ್ ಮಾಡಬೇಕು. ಯಾರಿಗೆಲ್ಲ ಮಾಡ್ಬೋದು? heart attack ಇಂದ ಬಿದ್ದ ಬೀಳ್ತಾ ಇದ್ದಾರೆ, heart attack ಆಗಿದೆ, ಅಥವಾ ಎಲ್ಲೋ ರೋಡಲ್ಲಿ ಹೋಗ್ತಾ ಇರ್ತೀರಾ, ಯಾರೋ unconscious ಆಗಿ ಬಿದ್ದಿದ್ದಾರೆ, ಅವ್ರಿಗೆಲ್ಲರಿಗೂ ನೀವು ಈ ಪ್ರೆಷರ್ ಮಾಡಿ, ನೀವು ಕಮೆಂಟ್ ಮಾಡಿ ಹೇಳಿ ಎಷ್ಟು ಚೆನ್ನಾಗಿದೆ ರಿಸಲ್ಟು ಅಂತ. ತುಂಬಾ ಚೆನ್ನಾಗಿದೆ ಇದು ಈ ಪಾಯಿಂಟ್, acupressure ಪಾಯಿಂಟು. ಎಲ್ಲರೂ ಈ colour therapy ಮತ್ತೆ ಈ acupressure ನ ಬಳಸ್ಕೊಳ್ರಿ. ಯಾಕಂದ್ರೆ ಎಷ್ಟೋ ಸಲ ನಮ್ಗೆ ಟೈಮ್ ಇರೋದಿಲ್ಲ. ಈಗ ಸಡನ್ ಆಗಿ ಏನೋ ಆಗ್ತಾ ಇದೆ ಅಂದಾಗ ನಾವು ಟೆನ್ಷನ್ ತಗೊಳೋದ್ಕಿಂತ ಒಂದು ಪ್ರಿಕಾಷನರಿ ಆಗಿ ನಾವು ರೆಡಿ ಇಟ್ಕೋಬೇಕಲ್ವಾ. ಏನಕ್ಕೆ ಆಯ್ತು ಅಂದ್ರೆ ಒಂದು ಟೂಲ್ ರೆಡಿ ಇಟ್ಕೊಂಡಿರ್ತೀವಿ. ಅದೇ ತರ ಇದೊಂದು ಅದ್ಭುತವಾದ ಟೂಲು, ನೀವು ಇದನ್ನ ಯೂಸ್ ಮಾಡ್ಲೇಬೇಕು, ಇದನ್ನ ಸೇವ್ ಮಾಡ್ಲೇಬೇಕು. ಎಲ್ಲರೂ ನನ್ನ youtube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.